Honnavara ತಾಲೂಕಿನ ಕಾಸರಕೋಡ ಟೊಂಕ ಮೀನುಗಾರರು ಕೆಲ ದಿನದ ಹಿಂದೆ ಸಭೆ ಸೇರಿ ಮುಂಬರುವ ಲೋಕಸಭಾ ಚುನಾವಣೆ ಬಹಿಷ್ಕರಿಸುವುದಾಗಿ ನಿರ್ಧರಿಸಿದರು. ಈ ವಿಚಾರ ತಿಳಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಗುರುವಾರ ಕಾಸರಕೋಡ ಗ್ರಾಮಕ್ಕೆ ಭೇಟಿ ನೀಡಿ ನಿರ್ಧಾರ ಕೈಬಿಡುವಂತೆ ಮೀನುಗಾರರ ಮನವೊಲಿಸಲು ಪ್ರಯತ್ನಿಸಿದರು.
ಹೊನ್ನಾವರ ತಾಲೂಕಿನ ಕಾಸರಕೋಡ್ ಟೊಂಕ ಮೀನುಗಾರರು ಕೆಲ ದಿನದ ಹಿಂದೆ ಸಭೆ ಸೇರಿ ಮುಂಬರುವ ಲೋಕಸಭಾ ಚುನಾವಣೆ ಬಹಿಷ್ಕರಿಸುವುದಾಗಿ ನಿರ್ಧರಿಸಿದ್ದರು. ಈ ವಿಚಾರ ತಿಳಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಗುರುವಾರ ಕಾಸರಕೋಡ್ ಗ್ರಾಮಕ್ಕೆ ಭೇಟಿ ನೀಡಿ ನಿರ್ಧಾರ ಕೈಬಿಡುವಂತೆ ಮೀನುಗಾರರ ಮನವೊಲಿಸಲು ಪ್ರಯತ್ನಿಸಿದರು. ಮಲ್ಲುಕುರ್ವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮಸ್ಥರು ಮತ್ತು ಮೀನುಗಾರರ ಜೊತೆ ಜಿಲ್ಲಾಧಿಕಾರಿಗಳು ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜಿಲ್ಲಾಧಿಕಾರಿಯವರಿಗೆ ಮೀನುಗಾರರು ಬಂದರು ಕಾಮಗಾರಿ ಕೈಬಿಡುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಈಗಾಗಲೇ ಈ ಸಮಸ್ಯೆ ಬಗೆಹರಿಯಬೇಕಿತ್ತು. ನೀವು ನಿಮ್ಮ ಹೋರಾಟ ಮಾಡಿರುವಿರಿ. ನಾವು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡುವುದಾಗಲಿ ಒತ್ತಡ ಹೇರುವುದಾಗಲಿ ಮಾಡಿಲ್ಲ. ಆದರೆ ಸರ್ಕಾರದ ಆದೇಶ ಪಾಲನೆ ಮಾಡುವುದು ನಮ್ಮ ಕರ್ತವ್ಯವಾಗಿರುತ್ತದೆ. ನಮ್ಮ ವ್ಯಾಪ್ತಿಯಲ್ಲಿ ಆಗಬಹುದಾದ ಸಹಾಯವನ್ನು ಸರ್ಕಾರದ ಮಟ್ಟದಲ್ಲಿ ಗಮನಕ್ಕೆ ತರುವ ಕೆಲಸ ಮಾಡುತ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಎನ್ನುವುದು ಅತ್ಯಮೂಲ್ಯವಾದುದು. ಯಾವುದೇ ಕಾರಣಕ್ಕೂ ಮತದಾನದಿಂದ ವಂಚಿತರಾಗಬೇಡಿ ಎಂದು ಕರೆ ನೀಡಿದರು.
ಕೇಸನ್ನ ನ್ಯಾಯಾಲಯದ ಅಂತಿಮ ತೀರ್ಪಿಗೊಳಪಟ್ಟು ನಾವು ಡಿಸಿಷನ್ ಮಾಡಬೇಕಂತ ನಾವು ಕೂಡ ಸುಮ್ಮನೆ. ಈಗ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಇಂದ ಆದೇಶ ಆಗಿದೆ. ಆದೇಶ ಏನಾಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಅವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಬಂದರ ಕೆಲಸಕ್ಕೆ. ಈಗ ನಾವು ಒಂದು ಹೆಜ್ಜೆ ಮುಂದೆ ಹೋಗಬೇಕಾಗಿದೆ, ಕೆಲಸ ಮಾಡಬೇಕಾಗಿದೆ. ಸರ್ಕಾರದ ಯೋಜನೆಗೆ ನಾವು ಕೈಗೂಡಿಸಬೇಕಾಗಿದೆ. ಈಗ ನೀವು ನಾನು ಬರಬೇಕು ಅಂದರೆ ರಸ್ತೆ ಮುಖಾಂತರ ಬಂದೆ. ಈಗ ನಮ್ಮ ಕನೆಕ್ಟಿವಿಟಿ ಬೇಡ ಅಂತ ಇಲ್ಲೆಲ್ಲರೂ ಇದ್ದಿದ್ದಂದ್ರೆ ನಾವು ಬರೋದು ಹೆಂಗೆ? ಈಗ ನಿಮ್ಮ ಒಂದು ಮೀನುಗಾರಿಕೆ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಕಡಲ ಆಮೆಗಳದ್ದು ಕೂಡ ನೀವು ಹೇಳಿದ್ರಿ, ಅಲ್ಲಿಯೂ ಕೂಡ ಸಮಸ್ಯೆ ಆಗದಂತೆ ನಮ್ಮ ರಸ್ತೆ ಏನು ನಾವು ಅವರು ಈಗ ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡಲಿಕ್ಕೆ ಏನು ಪ್ಲ್ಯಾನ್ ಮಾಡಿದ್ದಾರೆ, ಆಲ್ ಅಲಾಂಗ್ that road ಯಾರಿಗೂ ಸಮಸ್ಯೆ ಆಗದೇ ಇರುವಂತೆ ಎಷ್ಟು ಕುಟುಂಬಗಳು ಅಲ್ಲಿ ಏನಾದರೂ ತಮ್ಮ ಅಂದರೆ ಗುರುತಿಸುವಂಥ ಏರಿಯಾದಲ್ಲಿ ಎಷ್ಟು ಜನಕ್ಕೆ ಅದು ಎಫೆಕ್ಟ್ ಆಗುತ್ತೆ ಅಷ್ಟು ಜನಕ್ಕೆ ನಾವು ಯೋಗ್ಯ ಪರಿಹಾರವನ್ನು ಕೂಡ ಕೊಡಲಿಕ್ಕೆ ತಯಾರಿದ್ದೀವಿ. ಇನ್ನು ನಿಮ್ಮ ಮೇಲೆ ಈಗಾಗಲೇ ಏನು ಪ್ರಕರಣ ದಾಖಲಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ, ಆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ವಾಪಸ್ ತಗೊಳ್ಳಿಕ್ಕೂ ಕೂಡ ನೀವು ಮನವಿ ಮಾಡ್ತಾ ಇದ್ದೀರಿ. ಅದನ್ನು ನಾನು ಸರ್ಕಾರ ಮಟ್ಟದಲ್ಲಿ ನಾನು ಮಾತಾಡಲೇಬೇಕಾಗುತ್ತೆ.
ಮುಂದೆ ಮೀನುಗಾರರಿಗೆ ಮತ್ತು ಸ್ಥಳೀಯರಿಗೆ ಅನ್ಯಾಯವಾಗದಂತೆ ಯಾವ ರೀತಿ ಮುಂದುವರಿಯಬೇಕು ಎನ್ನುವ ಕುರಿತು ಸದ್ಯದಲ್ಲೇ ಜಂಟಿ ಮಾತುಕತೆ ನಡೆಸೋಣ. ಅಲ್ಲಿಯವರೆಗೆ ಬಂದರು ನಿರ್ಮಾಣ ಕಂಪನಿಯವರು ಯಾವುದೇ ಕಾಮಗಾರಿ ನಡೆಸದಂತೆ ಕ್ರಮವಹಿಸಲಾಗುವುದು ಎಂದು ಡಿಸಿಯವರು ಭರವಸೆ ನೀಡಿದರು.
ಯಾಕಂತಂದ್ರೆ ಒಂದು ಸಾರಿ ಪ್ರಕರಣ ದಾಖಲಾಗಿದೆ, ಅದು ಸ್ಮಾಲ್ ಇಶ್ಯೂ, ಬಿಗ್ ಇಶ್ಯೂ, ಯಾವ ರೀತಿಯ ಸೆಕ್ಷನ್ ಅಡಿಯಲ್ಲಿ ಅದು ನ್ಯಾಯಾಲಯದಲ್ಲಿ ನಡೀತಾ ಇದೆ, FIR ಆಗಿರುವಂಥ ಪ್ರಕರಣಗಳಲ್ಲಿ. ಓಕೆ, ಅದನ್ನೆಲ್ಲನೂ ನಾನು ಪರಿಶೀಲನೆ ಮಾಡಿ ಖಂಡಿತ ನಾನು ನಿಮಗೆ ಹೇಳ್ತೇನೆ. ಯಾಕಂತಂದರೆ ಈ ಒಂದು ಸಮಸ್ಯೆಗೆ ನಾವು ಸರ್ಕಾರದಿಂದ ಯಾವುದೋ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅಂದರೆ ನಾವು ಅದಕ್ಕೆ ಕೈ ಜೋಡಿಸ್ಬೇಕು. ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಅಥವಾ ನಮ್ಮ ಗ್ರಾಮಕ್ಕೆ ಒಂದು ಕೆಲಸ ಬರ್ತಾ ಇದೆ ಅಂತಂದರೆ ನಾವೆಲ್ಲ ಕೈ ಜೋಡಿಸಿದ್ರೆ ಅಲ್ಲಿ ಕೆಲಸ ಆಗುತ್ತೆ. ಬಟ್ ಪ್ರೊವೈಡೆಡ್ ಲೋಕಲ್ ಜನ ಏನಿದ್ದಾರೆ, ಸ್ಥಳೀಯರ ಇಂಟ್ರೆಸ್ಟ್, ಅವರ ಒಂದು ಹಿತಾಸಕ್ತಿಗೆ ಧಕ್ಕೆ ಆಗದಂತೆ ಮಾಡುವಂಥ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ತೀವಿ. ನೀವು ಕಂಡೀಷನ್ಸ್ ಏನು ಹೇಳ್ತಾ ಇದ್ದೀರಿ, ನಮಗೆ ಈ ರೀತಿ ಸಮಸ್ಯೆ ಆಗ್ತದೆ, ಆ ರೀತಿ ಸಮಸ್ಯೆ ಆಗ್ತದೆ, ಆ ಸಮಸ್ಯೆ ಆಗದೇ ಇರುವಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿಯನ್ನು ನಾವು ಜಿಲ್ಲಾಡಳಿತದಿಂದ ತಗೊಳ್ಳಿಕ್ಕೆ ತಯಾರಿ. ನಾವು ಯಾವುದೇ ಒಂದು ಹಿತಾಸಕ್ತಿಗೆ ಧಕ್ಕೆ ಮಾಡಿ, ತೊಂದರೆ ಮಾಡಿ ಯಾವುದೇ ಒಂದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಮಾಡಲಿಕ್ಕೆ ತಯಾರಿಲ್ಲ.
ಇದಕ್ಕೆ ಮೀನುಗಾರರಾದ ರಾಜೇಶ್ ತಾಂಡೇಲ್, ಜಗ್ಗು ತಾಂಡೇಲ್, ರಾಜು ತಾಂಡೇಲ್, ಹಮ್ಜಾ ಸಾಬ್ ಮತ್ತಿತರರು ವ್ಯತಿರಿಕ್ತವಾಗಿ ಪ್ರತಿಕ್ರಿಯಿಸಿ ತಮ್ಮ ಮೇಲಿನ ಪ್ರಕರಣಗಳನ್ನು ಸರ್ಕಾರ ಹಿಂದೆ ಪಡೆಯಬೇಕು ಮತ್ತು ವಾಣಿಜ್ಯ ಬಂದರು ಯೋಜನೆ ಕೈಬಿಡಬೇಕು. ಮೀನುಗಾರರು ಈಗ ವಾಸವಿರುವ ಮತ್ತು ಹಿಂದೆ ನಮ್ಮ ಪೂರ್ವಜರು ವಾಸವಿದ್ದ ಸ್ಥಳದ ಜಮೀನಿನ ಹಕ್ಕುಗಳನ್ನು ಗ್ರಾಮ ನಕ್ಷೆ ಮತ್ತು ದಾಖಲೆಗಳಲ್ಲಿ ಅಡಕಗೊಳಿಸುವ ಕೆಲಸ ಜಿಲ್ಲಾಡಳಿತದಿಂದ ಆಗಬೇಕು. ಯಾರೊಬ್ಬರೂ ನಮ್ಮ ಅಳಲು ಕೇಳುತ್ತಿಲ್ಲ. ಮತದಾನ ಬಹಿಷ್ಕರಿಸುವುದು ಅನಿವಾರ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಲ, ಈ ತರ ಪ್ರೊಸೀಜರ್ ಇರಬೇಕಾದ್ರೆ ನಾವು 14 ವರ್ಷದಿಂದ ಹೋರಾಟ ಮಾಡ್ತಾ ಬಂದೀವಿ. ಯಾಕೆ? ನಮ್ಮ ಜೀವನಕ್ಕೋಸ್ಕರ. ನಮ್ಮ ಉದ್ಯೋಗ ಹೋಗ್ತದೆ, ನಮ್ಮ ಭೂಮಿ ಹೋಗ್ತದೆ. ನಮ್ಮ ಭೂಮಿಗಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ನಮ್ಮ ಹಕ್ಕಿಗಾಗಿ ನಮ್ಮ ಹೋರಾಟ.
ನಿಮ್ಮ ಹಕ್ಕಿಗಾಗಿ ನೀವು ಹೋರಾಟ ಮಾಡಲಿಕ್ಕೆ ನಿಮಗೆ ಸಂಪೂರ್ಣ ಅಧಿಕಾರ ಇದೆ. ಪ್ರಶ್ನೆ ಏನಂದ್ರೆ,
ಇವತ್ತು ನೀವು ಏನ್ ನೋಡ್ತಾ ಇದ್ದೀರಲ್ಲ ರಿಸಲ್ಟ್, ಅವರು ಸರ್ವೆ ಮಾಡಿದ್ದಾರೆ, ಇವರು ನಿಮಗೆ ಫೋನ್ ಹಾಕಿ ಮಾಹಿತಿ ಹೇಳ್ತಾ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳು
ನಮ್ಮ ಹತ್ರ ಇದೆ. ಯಾಕಂದ್ರೆ ಟಿಕೆಟ್ ಏನು ಮೆನ್ಷನ್ ಮಾಡಿದಿರಲ್ಲ, ಆ ಟಿಕೆಟ್ ಬ್ಲ್ಯಾಂಕ್ ಮೇಡಮ್, ನಮಸ್ತೆ. ಟಿಕೆಟ್ ಏನು ಮೆನ್ಷನ್ ಮಾಡಿದಾರಲ್ಲ ಬ್ಲ್ಯಾಂಕ್ ಇರೋದು, ಆ ಜಾಗದಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ನ ಒಂದು ಹಳಿಯನ್ನು ಹಾಕುವಂತ ಪ್ಲಾನಿಂಗ್ ಅನ್ನ ಪ್ಲಸ್ ಅವ್ರದ್ದೊಂದು ಏನು ಇದಿದೆ, ಮ್ಯಾಪ್ ಇದೆ, ಅದನ್ನು ರೂಟ್ ಮ್ಯಾಪ್ ಅನ್ನು ಮಾಡಿದ್ದಾರೆ ಕಂಪ್ಲೀಟ್ ಆಗಿ ಟೋಟಲಿ ಅದರದ್ದು.
303 ಲಕ್ಕ ಅಂತ ಇದೆ ಮೇಡಮ್. 303 ಲಕ್ಕ ಅಂತ ಇಲ್ಲೆಲ್ಲ ದಾಖಲೆ ಕೊಟ್ಟಿದ್ದಾರೆ.
4 ವರ್ಷ ಆಯ್ತು, ಕಳೆದ 4 ವರ್ಷದಿಂದ ಬರ್ತಾ ಇದೆ.
ಕಳಿಸ್ತಾರೆ. ಅವರು ಆಫೀಸರ್ಸ್ ಎಲ್ಲಿದ್ದಾರೆ ಮೇಡಮ್? ಮೊನ್ನೆ ಸರ್ವೆ ಬಂದಾಗ ಬಂದವರು ಯಾರು? ಅದೇ ಪ್ರತಿ ಒಂದ್ಸಲ.
ಪ್ರತಿ
ಗಾಡಿ ಸಿಬ್ಬಂದಿ ಅವರು ಮಾತ್ರ ಕಳಿಸ್ಕೊಡ್ತಾರೆ.
ಯಾರು ನೀವೇನಿದ್ದೀರಿ, ಯಾರು ಬರ್ಬೇಕಾಗಿತ್ತು ಅವ್ರು ಯಾರು ಬಂದಿಲ್ಲ.
ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೀನುಗಾರರು ನ್ಯಾಯ ಕೇಳಿಕ್ಕೆ ಹೋದ್ರೆ ಪೊಲೀಸ್ ಇಲಾಖೆಯ ಬಲದೊಂದಿಗೆ ಬಂದುಕೊಂಡು ಅಮಾಯಕ ಮಹಿಳೆಯರು, ಮಕ್ಕಳು ಮತ್ತು ಮಾನಸಿಕರು ಅಸ್ವಸ್ಥರೆಂದ್ರೆ ಅವ್ರ ಮೇಲೆ ಕೇಸಸ್ ಮಾಡ್ತಾರೆ. ನಾವು ಅದೇ ವಿಚಾರವಾಗಿ ನಾವು ಕೌಂಟರ್ ಫೈಲ್ ಅನ್ನು ನಾವು ಬಂದರು ಇಲಾಖೆಯವರು ಇಲ್ಲಿ ಸಂಬಂಧಪಟ್ಟವ್ರ ಮೇಲೆ ಮಾಡಿದ್ರೆ ನಮ್ಮ ಮೇಲೆ ಯಾವ್ದು ನಾವು ಕೊಟ್ಟಂತ ಕಂಪ್ಲೇಂಟ್ ಬಿ ರಿಪೋರ್ಟ್ ಹಾಕಿ ಅದು ಸುಳ್ಳು ಅಂತೇಳಿ ಇದು ಮಾಡ್ತಾರೆ. ಇದು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಈ ತರ ಆಗತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಕಾಸರಗೋಡು ಟೊಂಕಾದ ಭಾಗದ ಸಮಸ್ತ ಮೀನುಗಾರರು ಒಂದು 5,000 ರಿಂದ 6,000 ಮೀನುಗಾರರಿದ್ದಾರೆ. 6,000 ಮೀನುಗಾರರು ನಾವು ಮತದಾನ ಮಾಡೋದಿಲ್ಲ, ನಮ್ಗೆ ನ್ಯಾಯ ಸಿಗುವ ತನಕ ನಾವು ಮತದಾನ ಮಾಡೋದಿಲ್ಲ ಅಂತೇಳಿ ಮಾನ್ಯ DC ಅವರಿಗೆ ಹೇಳಿದ್ದೀವಿ. ಅವ್ರು ಹೇಳಿದ್ದಾರೆ, ನಾವು ನಿಮ್ಗೆ ನ್ಯಾಯ ಕೊಡ್ತೀವಿ, ನಮ್ಗೆ ನ್ಯಾಯ ಕೊಡಿ, ನ್ಯಾಯ ಕೊಟ್ಟ ಆದ ನಂತರ ನಾವು ಮತದಾನವನ್ನು ಮಾಡ್ತೀವಿ.
ಈಗಾಗಲೇ
ಬೆಳಿಗ್ಗೆ 11, 11:30ಗೆ ಮಾನ್ಯ DC ಅವರು ಬಂದಿದ್ರು ಇಲ್ಲಿ. 11:30ರಿಂದ ಒಂದೇ ಸಮಸ್ಯೆ ನಾವು ಹೇಳಿದ್ದೀವಿ, ಮತ್ತು 3-4 ಸಮಸ್ಯೆ ಹಾಗೆ ಇದೆ, ನಾವು ಅವ್ರ ಗಮನಕ್ಕೆ ತರಲಿಲ್ಲ. ಅದು ತಂದ್ರೆ ಇವಾಗ ಮತ್ತು 2 ದಿನ ಆದ್ರೂ ಅದು ಅವರ ಹತ್ರ ಕೇಳಲಿಕ್ಕೆ ಆಗ್ತದೆ ಮತ್ತು ಅದು ಸಮಯ ಸಾಕಾಗ್ತದೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಒಂದು ಸಮಸ್ಯೆಗೆ ಇನ್ನೂ ತನಕ ಆ ಜಾಗದ ವಿಚಾರವಾಗಿ ನಮ್ಮ ಪೂರ್ವಜರು, ಮಲ್ಲುಕೂರು ಗ್ರಾಮದ ಪೂರ್ವಜರ ಅದು ಜಾಗ ಇತ್ತಲ್ಲಿ, ಆ ಜಾಗದಲ್ಲಿ 305 ಸರ್ವೆ ನಂಬರ್ ಅಂತೇಳಿ ಬಂದರು ಇಲಾಖೆಯವರಿಗೆ ಕೊಟ್ಟಿದ್ದಾರೆ ಯಾರು ಅಧಿಕಾರಿಗಳು. ಈ ಆಡಳಿತ ವ್ಯವಸ್ಥೆ ಈ ತರ ಇದೆ. ಹಾಗಾದ್ರೆ ನಮ್ಮ ಪೂರ್ವಜರ ಜಾಗ, ನಮ್ಮ ಹಿರಿಯರ ಜಾಗ ಎಲ್ಲ ಐತೆ ಅಲ್ಲ. ಒಂದು ಜಾಗ ಇರಬೇಕಾದ್ರೆ ಒಬ್ಬರು ಪಹಣಿ ಪತ್ರ ಮತ್ತು ರೆಕಾರ್ಡ್ಸ್ ಇರಬೇಕಾದ್ರೆ ಇನ್ನೊಂದು ಜಾಗದ RTC number ಕೊಡ್ಬಹುದಾ? ಇದು ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ. ನಾವು ನಮ್ಮನ್ನು ಆಳುವಂತ ಪ್ರತಿನಿಧಿಗಳು ಪ್ರತಿ ಒಂದು ಸಲ ಇದೇ ತರ ನಮ್ಮನ್ನು ಮಂಗ ಮಾಡಿ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮತದಾನ ಮಾಡೋದಿಲ್ಲ. ನಾವು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ಬೇಕಾದ್ರೆ ನಾವು ಬದುಕಿದ್ದು ಸತ್ ಲೆಕ್ಕನೇ ಅಲ್ಲ. ನಮ್ಮನ್ನು ಉಪಯೋಗಿಸಿಕೊಂಡು ನೀವು ಈ ತರ ನಮ್ಗೆ ಮಾಡೋದು ಬೇಡ ಅಂತೇಳಿ ನಾವು ಮತ್ತೆ
ಕೆಲಕಾಲ ಸರ್ವೆ ದಾಖಲಾತಿ ಹಾಗೂ ಬಂದರು ಸ್ಥಳದ ವಿಚಾರವಾಗಿ ಅಧಿಕಾರಿಗಳು ಹಾಗೂ ಮೀನುಗಾರರ ಮಧ್ಯೆ ವಾಗ್ವಾದ ನಡೆಯಿತು. ಮಲ್ಲುಕುರ್ವ ಶಾಲೆಯಲ್ಲಿರುವ ಸ್ಥಳಕ್ಕೂ ಯಾವುದೇ ಆರ್ಟಿಸಿ ದಾಖಲಾತಿ ಇರುವುದಿಲ್ಲ. ಕಂಪನಿಗೆ ಆರ್ಟಿಸಿ ಕೊಡಲು ತಿಳಿಯುತ್ತದೆ. ಕೊನೆ ಪಕ್ಷ ಈ ಶಾಲೆಗಾದರೂ ದಾಖಲಾತಿ ನೀಡಿ ಎಂದು ಮೊಹಮ್ಮದ್ ಕೋಯಾ ಸಭೆಯಲ್ಲಿ ಗಮನ ಸೆಳೆದರು. ಕೊನೆಗೆ ಡಿಸಿ ಗಂಗೂಬಾಯಿ ಮಾನ್ಕರ್ ಅವರು ನಿಮ್ಮ ಬೇಡಿಕೆಗಳನ್ನು ಟಿಪ್ಪಣಿ ಮಾಡಿ ತಹಶೀಲ್ದಾರರಿಗೆ ಹಾಗೂ ನಮ್ಮ ಕಚೇರಿಗೆ ನೀಡಿ ಎಂದು ಮೀನುಗಾರರಿಗೆ ಹೇಳಿದರು. ಮೀನುಗಾರರಿಂದ ಮತದಾನ ಬಹಿಷ್ಕಾರ ಹಿಂಪಡೆಯುವಲ್ಲಿ ಜಿಲ್ಲಾಡಳಿತ ವಿಫಲವಾಯಿತು. ಈ ವೇಳೆ ಮಾತನಾಡಿದ ಮೀನುಗಾರ ಮುಖಂಡರಾದ ರಾಜೇಶ್ ತಾಂಡೇಲ್, ರಾಜು ತಾಂಡೇಲ್, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ನಮ್ಮ ಮೇಲೆ ಸುಳ್ಳು ದೂರು ದಾಖಲಿಸುತ್ತಾರೆ. ನಮ್ಮನ್ನು ಕೇವಲ ಮತಕ್ಕೋಸ್ಕರ ಬಳಸಿಕೊಳ್ಳುವುದಾಗಿದೆ. ನಮ್ಮ ಹೋರಾಟ ಯಾರಿಗೂ ಕೇಳದಾಗಿದೆ. ನಮಗೆ ನ್ಯಾಯ ಕೊಡಲಾಗದಿದ್ರೆ ದಯಾಮರಣ ನೀಡಿ ಎಂದು ಮಾಧ್ಯಮದ ಮೂಲಕ ಅಳಲು ತೋಡಿಕೊಂಡರು.
ಒಂದು 4-5 ದಿವಸ ಮೊದಲು ಒಂದು ಪೇಪರ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ ನಾವು. ಅಂದರೆ ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಸಿಗದೇ ಇದ್ದರೆ, ನಮ್ಮ ಬೇಡಿಕೆಗಳು ಈಡೇರಿಸುವುದಿಲ್ಲ ಆದರೆ ನಾವು ಮತದಾನ ಬಹಿಷ್ಕರಿಸುವ ಸಾಧ್ಯತೆ ಇದೆ ಅಂತ ಹೇಳಿಕೊಟ್ಟಿದ್ರು. ಆಗ ಅವರು ಚುನಾವಣೆಯವರು ಅದನ್ನು ಕೇಳಿ ನೋಡಿ ನಮಗೆ ಮನವರಿಕೆ ಮಾಡ್ಲಿಕ್ಕೆ ಬಂದಿದ್ರು ಇವತ್ತು DC ಅವರು. ಅವರೊಂದಿಗೆ ನಾವು ಈ ಪೋರ್ಟ್ ಕಂಪನಿಯವರು ಕೂಡ ವಿಚಾರಗಳು ಕೆಲವಷ್ಟು ಹೇಳಿದರು. ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿದರೆ ನಮ್ಮ 303 ಸರ್ವೆ ನಂಬರು ಅಲ್ಲಿ ಅವರು ಸರ್ವೆ ಮಾಡಿ ನಮ್ಮ ಹಿತ್ತಲದಲ್ಲಿ ಅಂಗಣದಲ್ಲಿ ಎಲ್ಲ ಕಂಬ ಹಾಕಿದ್ದಾರೆ.
ಮತ್ತು ನಮ್ಮ ಈ ಕಾಸರಗೋಡು ಟಿಕೆಟ್ 2 ಅನ್ನುವುದು ಅದು CRZ ಮ್ಯಾಪಲ್ಲಿ ತೋರಿಸಲಿಲ್ಲ, ಅವರು ನಾಪತ್ತೆ ಮಾಡಿಬಿಟ್ಟಿದ್ದಾರೆ. ಇದು ನಮಗೆ ಅನ್ಯಾಯ ಮಾಡಿದ್ದಾರೆ. ಈ ಎಲ್ಲ ಅನ್ಯಾಯವನ್ನು ಸರಿಪಡಿಸುವ ತನಕ ನಾವು ಮತದಾನ ಚಲಿಸುವುದಿಲ್ಲ ಅಂತ ಸಾರ್ವಜನಿಕರ ಮೂಲಕ ತಿಳಿಸ್ತಿದ್ದೇವೆ.
ಈಗ
ವಾಣಿಜ್ಯ ಬಂದರ ವಿಚಾರಕ್ಕಾಗಿ ಹೈಟೆಕ್ ಲೈನ್ ಗುರುತು ಮಾಡಿದರು ಅವರು. DC ಅವರು ಹೇಳಿದ್ದಾರೆ, ನಿಮ್ಮೆಲ್ಲ ದಾಖಲಾತಿಗಳನ್ನು ನಾವು ನೋಡಿ ಪರಿಶೀಲನೆ ಮಾಡಿ ಅದು ಮುಂದಿನ ದಿನಗಳಲ್ಲಿ ನಾನು ಸೂಕ್ತ ಕ್ರಮ ಕೈಗೊಂಡು ನಿಮಗೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಗೆ ನ್ಯಾಯ ಸಿಗುವ ತನಕ ನಾವು ಮತದಾನ ಮಾಡುವುದಿಲ್ಲ.
ಈಗ ಸರ್ವೆ ನಂಬರಲ್ಲಿ ಏನಿದೆ ಟಿಕ್ಕಟು ಹೇಳಿದ್ರಲ್ವಾ,
ಅದು ಖಾಲಿನೇ ಇಟ್ಟಿದ್ದಾರೆ ಅವರು. DC ಮ್ಯಾಪಲ್ಲಿ ಹೈಕೋರ್ಟ್ಗೆ DC map ಅವರು ಕೊಟ್ಟಿದ್ದಾರೆ, DC ಅವರು ಕೊಟ್ಟಿದ್ದಾರೆ ಮ್ಯಾಪ್ ಇದೆ ಹೈಕೋರ್ಟಲ್ಲಿ. ಆ ಮ್ಯಾಪಲ್ಲಿ ಖಾಲಿನೇ ಇದೆ, ಏನು ಮೆನ್ಷನ್ ಮಾಡಲಿಲ್ಲ ಅವರು. ಅದರಲ್ಲಿ ಜಾಗ ಖಾಲಿನೇ ಇಟ್ಟಿದ್ದಾರೆ.
ಪ್ರತಿಯೊಂದು ಸಲ ಅಧಿಕಾರಿಗಳು ಬಂದಾಗ ಇದೇ ಮಾತು ಹೇಳ್ತಾರೆ.
ಈ ಸಂದರ್ಭದಲ್ಲಿ ಭಟ್ಕಳ ಉಪವಿಭಾಗ ಸಹಾಯಕ ಆಯುಕ್ತೆ doctor Nayana, DYSP Mahesh MK, tahsildar Raviraj Dikshit, AEO Anand, PDO Uday ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಕಾಸರಕೋಡ್ ವಾಣಿಜ್ಯ ಬಂದರು ವಿವಾದ ಸದ್ಯಕ್ಕೆ ಬಗೆಹರಿಯದ್ದಾಗಿದೆ. ರೊಚ್ಚಿಗೆದ್ದ ಮೀನುಗಾರರು ಮತದಾನ ಮಾಡಲ್ಲ ಎಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ರವಾನಿಸಿದ್ದಾರೆ. ಈ ವಿಚಾರ ಲೋಕಸಭಾ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದೆ ಅನ್ನುವುದನ್ನು ಕಾದು ನೋಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri News, Honnavara.